ರಾಜ್ಯಗಳ ಚುನಾವಣೆಗಳ ಮೇಲೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪ್ರಭಾವ ಬೀರುತ್ತಾರೆ ಎಂದು ಸಚಿವ ಸಂತೋಷ್ ಲಾಡ್ ಅವರು ಆರೋಪಿಸಿದ್ದಾರೆ. ಫೆಬ್ರವರಿ 7 ಮಧ್ಯಾಹ್ನ 1 ಗಂಟೆ ಸಂದರ್ಭದಲ್ಲಿ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಅವರು, ದೆಹಲಿ ಚುನಾವಣೆ ಸೇರಿದಂತೆ ರಾಜ್ಯಗಳ ಚುನಾವಣೆಗಳ ಮೇಲೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಪ್ರಭಾವವನ್ನು ಬೀರ್ತಾರೆ. ಬಂದು ಸುಳ್ಳು ಭಾಷಣವನ್ನು ಮಾಡ್ತಾರೆ, ಸುಳ್ಳು ಹೇಳ್ತಾರೆ, ಮಾಧ್ಯಮಗಳು ಕೂಡ ಅವರನ್ನೇ ತೋರಿಸ್ತವೆ. ಜೊತೆಗೆ ಅವರು ಇತ್ತೀಚೆಗೆ ವೋಟರ್ ಲಿಸ್ಟನ್ನು ಕೂಡ ಹೆಚ್ಚಿಸ್ತಾ ಇದ್ದಾರೆ. ವೋಟಿಂಗ್ ಮಷೀನ್ಗಳಲ್ಲಿ ಫಾಲ್ಟ್ ಮಾಡ್ತಾರೆ. ಮೊನ್ನೆ ನಡೆದ ಮಹಾರಾಷ್ಟ್ರದ ಚುನಾವಣೆಯಲ್ಲಿ 70 ಲಕ್ಷ ವೋಟರ್ ಲಿಸ್ಟ್ ಹೆಚ್ಚಾಗಿದೆ. ಈ ಕುರಿತು ರಾಹುಲ್ ಗಾಂಧಿ ಪಾರ್ಲಿಮೆಂಟ್ನಲ್ಲಿ ಡೀಟೇಲ್ಸ್ ಕೇಳಿದರೆ ಇನ್ನೂ ಕೊಡ್ತಾ ಇಲ್ಲ. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇದೆಯಾ ಎಂದು ಪ್ರಶ್ನಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ವಿರುದ್ಧ ಆರೋಪಿಸಿ ಮಾತನಾಡಿದ್ದು ಹೀಗೆ.
ಅಲ್ಲಿ ಎಲ್ಲ ರಾಜ್ಯಗಳಲ್ಲಿ ಏನ್ ಚುನಾವಣೆ ಬರ್ತತೆ, ಕೇಂದ್ರದಲ್ಲಿ ಯಾವಾಗ ಮೋದಿ ಸಾಹೇಬ್ರ ಅಧಿಕಾರಕ್ಕೆ ಬರ್ತಾರೆ, ರಾಜ್ಯ ಚುನಾವಣೆಗಳ ಮೇಲೆ ಅವ್ರು ಬಹಳ ಪ್ರಭಾವವನ್ನು ಬೀರ್ತಾರೆ. ಒಂದು, ಅವರೇ ಬಂದು ಸುಳ್ಳು ಭಾಷಣ ಮಾಡೋದು, ಅವರೇ ಎಲ್ಲದಕ್ಕೂ ಭಾಷಣ ಮಾಡೋದು, ಮಾಧ್ಯಮ ಅವರಿಗೆ ತೋರಿಸೋದು, ವೋಟರ್ ಲಿಸ್ಟ್ಗಳು ಜಾಸ್ತಿ ಮಾಡೋದು, ಅಥವಾ ಆ ವೋಟಿಂಗ್ ಮಿಷಿನ್ಗಳಲ್ಲಿ ಫಾಲ್ಟ್ಗಳು ಮಾಡ್ತಕ್ಕಂಥದ್ದು, ಇದೇ ರೀತಿಯಾದಂಥ ಕಳೆದ 11 ವರ್ಷಗಳು ನಡೆದಿದೆ. ಮೊನ್ನೆ ತಾನೇ ಮಹಾರಾಷ್ಟ್ರ ಚುನಾವಣೆಯಲ್ಲಿ 70 ಲಕ್ಷ ಓಟ್ಗಳು ಜಾಸ್ತಿ ಆಗಿದ್ದಾವೆ. ಇದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಪಾರ್ಲಿಮೆಂಟ್ನಲ್ಲಿ ಅದರ ಡೀಟೇಲ್ಸ್ ಕೊಡಿ ಅಂತ ಹೇಳಿದ್ರೆ ಇವತ್ತುವರೆಗೆ ಡೀಟೇಲ್ಸ್ ಕೊಡ್ತಿಲ್ಲ. ಏನ್ ಮಾಡೋಣ? ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆಯಾ? ನೀವು ಪತ್ರಿಕಾ ಮಾಧ್ಯಮದವ್ರು, ನಿಮಗೇನ ಇದೆಯಾ? ನಿಮಗೇನ ಅವಕಾಶ ಇದೆಯಾ ಮಾತನಾಡ್ಲಿಕ್ಕೆ? ಅದು ನೀವು ಅರ್ಥ ಮಾಡ್ಕೋಬೇಕಂತ ಆಮೇಲೆ ಮನವಿ ಮಾಡ್ಕೊಳ್ತೇನೆ.